ಈ ಬಜೆಟ್ ಒಳಗೆ ಎರಡು ಬಜೆಟ್ ಕಾಣ್ತೇವಮ್ಮ ನಾವು. ಒಂದು ಸೆಂಟ್ರಲ್ ಬಜೆಟು, ಇನ್ನೊಂದು ಯಾವುದು? ಸ್ಟೇಟ್ ಬಜೆಟ್. ಎಷ್ಟು ಬರ್ತಾವು? ಎರಡು. ಒಂದು ಸೆಂಟ್ರಲು, ಒಂದು ಸ್ಟೇಟ್ ಅಮ್ಮ. ಕೇಂದ್ರ ಮುಂಗಡ ಪತ್ರವನ್ನು, ಯಾವ ಮುಂಗಡ ಪತ್ರ? ಮುಂಗಡ ಪತ್ರವನ್ನು ಸಂವಿಧಾನದ ಒಂದು ನೂರ ಎರಡನೆಯ ಒಂದು ನೂರ ಹನ್ನೆರಡನೆಯ ವಿಧಿ ಅನ್ವಯ ನಾವೇನು ಮಾಡ್ತೇವೆ? ಮಂಡನೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಸೆಂಟ್ರಲ್ ಬಜೆಟನ್ನು ಸಂವಿಧಾನದ ಎಷ್ಟನೇ ವಿಧಿ? ಒಂದು ನೂರ ಹನ್ನೆರಡನೆಯ ವಿಧಿ ಅನ್ವಯ. ಇದು ಸೆಂಟ್ರಲ್ ಬಜೆಟ್. ಆಮೇಲೆ ಇನ್ನೊಂದು ಬರುತ್ತೆ, ರಾಜ್ಯ ಮುಂಗಡ ಪತ್ರ ಅಂತ ಬರುತ್ತೆ. ಆ ರಾಜ್ಯ ಮುಂಗಡ ಪತ್ರವನ್ನ ಸಂವಿಧಾನದ ಎರಡು ನೂರ ಎರಡನೆಯ ವಿಧಿ ಅನ್ವಯ ಏನ್ ಮಾಡ್ತೀವಿ? ಮಂಡನೆ ಮಾಡುವಂಥ ಕೆಲಸವನ್ನು ಮಾಡ್ತೀವಿ. ಆರ್ಟಿಕಲ್ ಎರಡು ಬಂದು ಅಲ್ಲಿ ಒಂದು ಆರ್ಟಿಕಲ್ ಒಂದು ನೂರ ಹನ್ನೆರಡು, ಅದು ಕೇಂದ್ರ ಮುಂಗಡ ಪತ್ರ. ಇನ್ನೊಂದು ಆರ್ಟಿಕಲ್ ಬಂತೆ, ಅದು ಎರಡು ನೂರ ಎರಡನೇ ಆರ್ಟಿಕಲ್. ಆ ಯಾವ ಮುಂಗಡ ಪತ್ರ? ರಾಜ್ಯ ಮುಂಗಡ ಪತ್ರ. ಎರಡು ವಿಧಿ ಬರ್ತಾವಮ್ಮ, ಎರಡು ವಿಧಿಗಳನ್ನ ತಲೆ ಒಳಗೆ ಇಟ್ಕೊ. ಒಂದ್ ನೂರ ಹನ್ನೆರಡು ಒಂದು, ಎರಡು ನೂರ ಎರಡು ಎರಡು. ಒಂದ್ ನೂರ ಹನ್ನೆರಡು ಬಂದು ಕೇಂದ್ರ ಮುಂಗಡ ಪತ್ರ, ಎರಡು ನೂರ ಎರಡು ಬಂತೆ ಅಂತಂದ್ರೆ ಅದು ರಾಜ್ಯ ಮುಂಗಡ ಪತ್ರ. ಇವೆರಡು ಅಂಶ ಕ್ಲಿಯರ್ ಮಾಡಿ. ಏನ್ ನಮ್ಮ ಸಂವಿಧಾನ ಇದೆಯಲ್ಲ, ಸಂವಿಧಾನ, ಆ ಸಂವಿಧಾನದೊಳಗ ಬಜೆಟ್ ಎಂಬ ಪದವನ್ನ ಎಲ್ಲಿ ಕೂಡ ಉಲ್ಲೇಖ ಮಾಡಿಲ್ಲ. ಸಂವಿಧಾನದ ಪುಸ್ತಕದಲ್ಲಿ ಬಜೆಟ್ ಎಂಬ ಪದವನ್ನ ಎಲ್ಲಿಯೂ ಕೂಡ ಉಲ್ಲೇಖ ಮಾಡಿಲ್ಲ. ಆ ಬಜೆಟಿನ ಪದದ ಬದಲಾಗಿ ಯಾವ ಪದ ಉಲ್ಲೇಖ ಮಾಡ್ಯಾರಂದ್ರಮ್ಮ? ವಾರ್ಷಿಕ ಹಣಕಾಸು ಹೇಳಿಕೆ. ಸಿ ಇ ಟಿ ಎಕ್ಸಾಮ್ ಒಳಗೆ ಕೇಳ್ಬೋದು, ಸಂವಿಧಾನದ ಪ್ರಕಾರ ಬಜೆಟ್ ಅನ್ನ ಏನೆಂದು ಉಲ್ಲೇಖ ಮಾಡಲಾಗಿದೆ? ಯಾವ ಬುಕ್ ಒಳಗ? ಸಂವಿಧಾನ ಬುಕ್ ಒಳಗ. ಏನು ಉಲ್ಲೇಖ ಮಾಡ್ಯಾರ ಅಂತಂದ್ರ ವಾರ್ಷಿಕ ಹಣಕಾಸು ಹೇಳಿಕೆ. ಇದು ಸಂವಿಧಾನ ಪುಸ್ತಕದೊಳಗೆ ಸಿಗುವಂತ ನಮ್ಮದು ಸೆಂಟೆನ್ಸ್. ಬಜೆಟ್ ಒಳಗ ಬಜೆಟ್ ಅನ್ನ ಸಂವಿಧಾನದಲ್ಲಿ ಏನಂತ ಕರೀತಾರಮ್ಮ? ವಾರ್ಷಿಕ ಹಣಕಾಸು ಹೇಳಿಕೆ. ಇದೊಂದು ಅಂಶವನ್ನು ಕ್ಲಿಯರ್ ಮಾಡಿ. ಅದಾದ್ಮೇಲೆ ಈ ಬಜೆಟ್ ಎಂಬ ಇಂಗ್ಲಿಷ್ ಪದವು ಯಾವ ಪದ? ಬಜೆಟ್ ಎಂಬ ಇಂಗ್ಲಿಷ್ ಪದವು ಫ್ರೆಂಚ್ ಭಾಷೆಯ, ಯಾವ ಭಾಷೆ? ಫ್ರೆಂಚ್ ಭಾಷೆಯ ಬುಕೆಟ್ ಎಂಬ ಪದದಿಂದ ಬಂದಿದೆ. ಯಾವ ಪದ? ಬುಕೆಟ್. ಬಕೆಟ್ ಅಲ್ಲ, ಬುಕೆಟ್.
ಬುಕೆಟ್.
ಬಜೆಟ್ ಎಂಬ ಇಂಗ್ಲಿಷ್ ಪದವು ಫ್ರೆಂಚ್ ಭಾಷೆಯ ಯಾವ ಪದದಿಂದ ಬಂದಿದೆ? ಬುಕೆಟ್ ಎಂಬ ಪದದಿಂದ ಬಂದಿದೆ.
ಬುಕೆಟ್.
ಬುಕೆಟ್ ಅಂದ್ರಮ್ಮ ಅದು ಮೀನಿಂಗ್ ಕೇಳ್ಬೋದು. ಬುಕೆಟ್ ಅಂದ್ರೆ ಏನಂತ ಕೇಳ ಕೇಳಿದ್ರೆ ಲಿಟಲ್ ಬ್ಯಾಗ್ ಎಂದರ್ಥ. ಲಿಟಲ್ ಬ್ಯಾಗ್ ಕನ್ನಡದೊಳಗ ಚಿಕ್ಕ ಚೀಲ ಎಂದರ್ಥ. ಎಂತ ಚೀಲ? ಚಿಕ್ಕ ಚೀಲ.
ಇಷ್ಟು ಅಂಶವನ್ನು ಏನು ಮಾಡ್ಕೋರಿ, ಕ್ಲಿಯರ್ ಮಾಡ್ಕೊ. ಒಂದು, ಕೇಂದ್ರ ಮುಂಗಡ ಪತ್ರ ಸಂವಿಧಾನದ ಒಂದು ನೂರ ಹನ್ನೆರಡನೇ ವಿಧಿ, ರಾಜ್ಯ ಮುಂಗಡ ಪತ್ರ ಸಂವಿಧಾನದ ಎರಡು ನೂರ ಎರಡನೇ ವಿಧಿ. ಈ ಬಜೆಟ್ ಎಂಬ ಪದವನ್ನ ಸಂವಿಧಾನದ ಪುಸ್ತಕದಲ್ಲಿ ಏನಂತ ಮೆನ್ಷನ್ ಮಾಡ್ಯಾರಮ್ಮ? ವಾರ್ಷಿಕ ಹಣಕಾಸು ಹೇಳಿಕೆ. ಆಮೇಲೆ ಈ ಬಜೆಟ್ ಎಂಬ ಇಂಗ್ಲಿಷ್ ಪದವು ಫ್ರೆಂಚ್ ಭಾಷೆಯ ಬುಕೆಟ್ ಎಂಬ ಪದದಿಂದ ಬಂದಿದೆ. ಬುಕೆಟ್ ಅಂತಂದ್ರೆ ಲಿಟಲ್ ಬ್ಯಾಗ್ ಎಂದರ್ಥ, ಕನ್ನಡದೊಳಗ ಚಿಕ್ಕ ಚೀಲ ಎಂದರ್ಥ. ಕ್ಲಿಯರ್? ಈಗ ಈ ಒಂದು ಮುಂಗಡ ಪತ್ರವನ್ನು ತಯಾರು ಮಾಡಬೇಕಲ್ಲಮ್ಮ, ತಯಾರು ಮಾಡುವಂತ ಇಲಾಖೆ ಯಾವಂತಂದ್ರ ಹಣಕಾಸು ಸಚಿವಾಲಯದ ಬಜೆಟ್ ಅನ್ನ ತಯಾರಿಸುವಂತ ಸಂಸ್ಥೆ ಅಥವಾ ಇಲಾಖೆ ಯಾವ್ದು ಕೇಳ್ಬೋದು? ಹಣಕಾಸು ಸಚಿವಾಲಯದ ಹಣಕಾಸು ಸಚಿವಾಲಯದ ಆರ್ಥಿಕ ವ್ಯವಹಾರಗಳ ಇಲಾಖೆ ಏನ್ ಮಾಡ್ತದೆ? ಬಜೆಟ್ ಅನ್ನ ತಯಾರಿ ಮಾಡುವಂತ ಕೆಲಸವನ್ನ ಮಾಡ್ತದೆ. ಆರ್ಥಿಕ ವ್ಯವಹಾರಗಳ ಇಲಾಖೆ ಇದು ಬಜೆಟ್ ಅನ್ನ ತಯಾರಿಸುವಂತ ಸಂಸ್ಥೆ. ನೇರವಾಗಿ ಹಣಕಾಸು ಇಲಾಖೆ ಅಲ್ಲ, ಹಣಕಾಸು ಸಚಿವಾಲಯ ಅಲ್ಲ, ಹಣಕಾಸು ಸಚಿವಾಲಯದ ಆರ್ಥಿಕ ವ್ಯವಹಾರದ ಇಲಾಖೆ ಏನ್ ಮಾಡ್ತದೆ? ಬಜೆಟ್ ಅನ್ನ ತಯಾರು ಮಾಡುವಂತ ಕೆಲಸವನ್ನ ಮಾಡ್ತದೆ. ಕ್ಲಿಯರ್ ಆಗ್ಬೋದಾ? ಒಂದು. ಆಮೇಲೆ ಆಮೇಲೆ ಇಂಡಿಯಾದೊಳಗ ಇಂಡಿಯಾದೊಳಗ ಫಸ್ಟ್ ಬಜೆಟ್ ಮಂಡನೆ ಆಗಿದ್ದು ಯಾವಾಗ ಅದನ್ನು ಕೂಡ ಕೇಳ್ಬೋದು. ಇಂಡಿಯಾದೊಳಗ ಫಸ್ಟ್ ಬಜೆಟ್ ಮಂಡನೆ ಆಗಿದ್ದು ಯಾವಾಗ ಅಂತ ಕೇಳ್ಬೋದು. ಇಂಡಿಯಾದೊಳಗ ಫಸ್ಟ್ ಬಜೆಟ್ ಮಂಡನೆ ಆಗಿದ್ದು ಏಯ್ಟೀನ್ ಸಿಕ್ಸ್ಟಿ ಒಳಗ. ಯಾವಾಗಮ್ಮ? ಹದಿನೆಂಟುನೂರ ಅರವತ್ತು. ಅವಾಗ ನಮ್ ನಮ್ಗಿನ್ನ ಏನ್ ಸಿಕ್ಕಿದ್ದಿಲ್ಲ? ಸ್ವತಂತ್ರ ಸಿಕ್ಕಿದ್ದಿಲ್ಲ. ಓಕೆನಾ? ಹದಿನೆಂಟುನೂರ ಅರವತ್ತರಲ್ಲಿ ಆ ಬಜೆಟ್ ಅನ್ನ ಮಂಡನೆ ಮಾಡಿದ ವ್ಯಕ್ತಿ ಹೆಸರು ಕೇಳ್ಬೋದು. ಆ ವ್ಯಕ್ತಿ ಹೆಸರು ಜೇಮ್ಸ್ ವಿಲ್ಸನ್ ಅಂತೇಳಿ. ವಿಲ್ಸನ್. ಇಂಡಿಯಾದೊಳಗ ಫಸ್ಟ್ ಬಜೆಟ್ ಮಂಡನೆ ಆಗಿದ್ದು ಏಯ್ಟೀನ್ ಸಿಕ್ಸ್ಟಿ ಒಳಗ. ಆ ಬಜೆಟ್ ಅನ್ನ ಮಂಡನೆ ಮಾಡಿದ ಯಾರಂತಂದ್ರಮ್ಮ? ಜೇಮ್ಸ್ ವಿಲ್ಸನ್ ಅಂತೇಳಿ. ಕ್ಲಿಯರ್? ಫಸ್ಟ್ ಕೇಳಿದ್ದಾರೆ. ಬೈ ಚಾನ್ಸ್ ಆಗಿ ಅದನ್ನು ಕೇಳಿತಂತಂದ್ರೆ ಅದನ್ನು ಕೇಳಿತಂತಂದ್ರ ಸ್ವತಂತ್ರ ಭಾರತದ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಬಜೆಟ್ ಅನ್ನ ಮಂಡನೆ ಮಾಡ್ದ ಯಾವ? ಓನ್ಲಿ ಇಂಡಿಯಾ ಕೇಳಿದ this one. ಸ್ವತಂತ್ರ ಭಾರತದ ಫಸ್ಟ್ ಬಜೆಟ್ ಕೇಳ್ತಂದ್ರ ಅದು ಮಂಡನೆ ಆಗಿದ್ದಮ್ಮ ಹತ್ತೊಂಬತ್ ನೂರ ನಲವತ್ತೇಳು. ಡೇಟ್ ಕೂಡ ಮೆನ್ಷನ್ ಮಾಡ್ರಿ, ನವೆಂಬರ್ ಟ್ವೆಂಟಿ ಸಿಕ್ಸ್.
ಅವ್ನು ಬೇಕಾದಂಗೆ ಕೇಳಿ ಎಕ್ಸಾಮ್ ಒಳಗೆ ವರ್ಷ ಕೇಳಿ, ವರ್ಷಕ್ಕೆ ಇಸ್ವಿ ಕೇಳಿ. ಹತ್ತೊಂಬತ್ ನೂರ ನಲವತ್ತೇಳು ನವೆಂಬರ್ ಇಪ್ಪತ್ತಾರಕ್ಕ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಬಜೆಟ್ ಏನಾಗುತ್ತಮ್ಮ ಇಂಡಿಯಾದೊಳಗೆ ಮಂಡನೆ ಆಗ್ತದೆ. ಆ ಮಂಡನೆ ಮಾಡಿದಂಥ ಕೀರ್ತಿ ಯಾರಂತಂದ್ರ R K Shanmugam Chetty. R K ದೊಡ್ಡ ಶರ್ಮ ಷಣ್ಮುಗಂ ಶೆಟ್ಟಿ ಹಣಕಾಸು ಮಂತ್ರಿ. ಹತ್ತೊಂಬತ್ತು ನೂರ ನಲವತ್ತೇಳು ನವೆಂಬರ್ ಇಪ್ಪ ಇಪ್ಪತ್ತಾರಕ್ಕೆ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಬಜೆಟ್ ಅನ್ನು ಏನ್ ಮಾಡ್ತಾನಮ್ಮ ಮಂಡನೆ ಮಾಡುವಂತ ಕೆಲಸವನ್ನ ಆ ವ್ಯಕ್ತಿ ಮಾಡ್ತಾನೆ. ಫಸ್ಟ್ ಕೇಳಿದ ಫಸ್ಟ್ ಕೇಳಿದ ಏಯ್ಟೀನ್ ಸಿಕ್ಸ್ಟಿ ಜೇಮ್ಸ್ ವಿಲ್ಸನ್. ಸ್ವತಂತ್ರ ಭಾರತದ ಮೊದಲ ಬಜೆಟ್ ಕೇಳಿದ ಹತ್ತೊಂಬತ್ತು ನೂರ ನಲವತ್ತೇಳು November twenty six R K Shanmugam Chetty. ಇಲ್ಲಿ ಒಂದು ಇಸ್ವಿ ಬಂತು, ನವೆಂಬರ್ ಟ್ವೆಂಟಿ ಸಿಕ್ಸ್ ಬಂತು. ಆ ನವೆಂಬರ್ ಟ್ವೆಂಟಿ ಸಿಕ್ಸ್ ಅನ್ನ ಟ್ವೆಂಟಿ ಸಿಕ್ಸ್ ಅನ್ನ ನಾವೇನ್ ಮಾಡ್ತೇವೆ, ಸಂವಿಧಾನ ದಿನ ಅಂತ ಏನ್ ಮಾಡ್ತೀವಮ್ಮ, ಆಚರಣೆ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಯಾವ ದಿನ, ಯಾವ ಡೇಟನ್ನ?
ನವೆಂಬರ್ ಇಪ್ಪತ್ತಾರು.
ಹೌದಾ? ಆ ನವೆಂಬರ್ ಇಪ್ಪತ್ತಾರು ಸಂವಿಧಾನ ದಿನ ಅಂತ ಆಚರಣೆ ಆಗ್ತದ. ಅದೇ ಡೇಟ್ ದಿನ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಬಜೆಟ್ ಏನಾಗ್ತಮ್ಮ ಮಂಡನೆ ಮಾಡುವಂತ ಕೆಲಸವನ್ನ ಮಾಡ್ತದೆ. ಅದು ತಲೆ ತಲೆಯಾಗಿಟ್ಕೊ. ಈಗ ನವೆಂಬರ್ ಇಪ್ಪತ್ತಾರನ್ನ ಯಾಕೆ ಸಂವಿಧಾನ ದಿನ ಅಂತ ಆಚರಣೆ ಮಾಡ್ತಾರೆ ಅಂತಂದ್ರ ಹತ್ತೊಂಬತ್ ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರಕ್ಕ ಸಂವಿಧಾನ ಏನಾಗುತ್ತಮ್ಮ
ಅಂಗೀಕಾರ.
ಅಂಗೀಕಾರ ಆಗುತ್ತೆ. ಜಾರಿಗೆ ಅಲ್ಲ, ಅಂಗೀಕಾರ. ಅದರ ಸವಿ ನೆನಪಿಗಾಗಿ ನಾವೇನ್ ಮಾಡ್ತೇವಮ್ಮ, ನವೆಂಬರ್ ಇಪ್ಪತ್ತಾರನ್ನ ಸಂವಿಧಾನದ ದಿನ ಅಂತ ಏನ್ ಮಾಡ್ತೇವಿ, ಆಚರಣೆ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಇದು ಅಂಶ ಕ್ಲಿಯರ್ ಮಾಡಿ. ಅಂಗೀಕಾರ ಆದ್ಮೇಲೆ ನವೆಂಬರ್ ಹತ್ತೊಂಬತ್ ನೂರ ಐವತ್ತು ಜನವರಿ ಇಪ್ಪತ್ತಾರಕ್ಕೆ ಏನ್ ಮಾಡ್ತೇವಮ್ಮ, ಸಂವಿಧಾನ ಅನುಷ್ಠಾನಕ್ಕೆ ಬರ್ತದೆ. ಅದನ್ನು ಕೇಳಿತಂತಂದ್ರೆ ಅದನ್ನು ಕೇಳಿತಂತಂದ್ರ ಸ್ವತಂತ್ರ ಭಾರತದ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಬಜೆಟ್ ಅನ್ನ ಮಂಡನೆ ಮಾಡ್ದ ಯಾವ? ಓನ್ಲಿ ಇಂಡಿಯಾ ಕೇಳಿದ this one. ಸ್ವತಂತ್ರ ಭಾರತದ ಫಸ್ಟ್ ಬಜೆಟ್ ಕೇಳ್ತಂದ್ರ ಅದು ಮಂಡನೆ ಆಗಿದ್ದಮ್ಮ ಹತ್ತೊಂಬತ್ ನೂರ ನಲವತ್ತೇಳು. ಡೇಟ್ ಕೂಡ ಮೆನ್ಷನ್ ಮಾಡಿ, ನವೆಂಬರ್ ಟ್ವೆಂಟಿ ಸಿಕ್ಸ್. ಬೇಕಾದಂಗೆ ಕೇಳಿ ಎಕ್ಸಾಮ್ ಒಳಗೆ ವರ್ಷ ಕೇಳಿ, ವರ್ಷಕ್ಕೆ ಇಸ್ವಿ ಕೇಳಿ. ಹತ್ತೊಂಬತ್ ನೂರ ನಲವತ್ತೇಳು ನವೆಂಬರ್ ಇಪ್ಪತ್ತಾರಕ್ಕ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಬಜೆಟ್ ಏನಾಗುತ್ತಮ್ಮ ಇಂಡಿಯಾದೊಳಗೆ ಮಂಡನೆ ಆಗ್ತದೆ. ಆ ಮಂಡನೆ ಮಾಡಿದಂಥ ಕೀರ್ತಿ ಯಾರಂತಂದ್ರ R K Shanmugam Chetty. R K ದೊಡ್ಡ ಶರ್ಮಾ ಷಣ್ಮುಗಂ ಚೆಟ್ಟಿ ಹಣಕಾಸು ಮಂತ್ರಿ. ಹತ್ತೊಂಬತ್ತು ನೂರ ನಲವತ್ತೇಳು ನವೆಂಬರ್ ಇಪ್ಪ ಇಪ್ಪತ್ತಾರಕ್ಕೆ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಬಜೆಟ್ ಅನ್ನು ಏನ್ ಮಾಡ್ತಾನಮ್ಮ? ಮಂಡನೆ ಮಾಡುವಂತ ಕೆಲಸವನ್ನ ಆ ವ್ಯಕ್ತಿ ಮಾಡ್ತಾನೆ. ಫಸ್ಟ್ ಕೇಳಿದ ಫಸ್ಟ್ ಕೇಳಿದ ಏಯ್ಟೀನ್ ಸಿಕ್ಸ್ಟಿ ಜೇಮ್ಸ್ ವಿಲ್ಸನ್. ಸ್ವತಂತ್ರ ಭಾರತದ ಮೊದಲ ಬಜೆಟ್ ಕೇಳಿದ ಹತ್ತೊಂಬತ್ತು ನೂರ ನಲವತ್ತೇಳು November twenty six R K Shanmugam Chetty. ಇಲ್ಲಿ ಒಂದು ಇಸ್ವಿ ಬಂತು, ನವೆಂಬರ್ ಟ್ವೆಂಟಿ ಸಿಕ್ಸ್ ಬಂತು. ಆ ನವೆಂಬರ್ ಟ್ವೆಂಟಿ ಸಿಕ್ಸ್ ಅನ್ನ ಟ್ವೆಂಟಿ ಸಿಕ್ಸ್ ಅನ್ನ ನಾವೇನ್ ಮಾಡ್ತೇವೆ? ಸಂವಿಧಾನ ದಿನ ಅಂತ ಏನ್ ಮಾಡ್ತೀವಮ್ಮ? ಆಚರಣೆ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಯಾವ ದಿನ, ಯಾವ ಡೇಟ್ ಅನ್ನ?
ನವೆಂಬರ್ ಇಪ್ಪತ್ತಾರು.
ಹೌದಾ? ಆ ನವೆಂಬರ್ ಇಪ್ಪತ್ತಾರು ಸಂವಿಧಾನ ದಿನ ಅಂತ ಆಚರಣೆ ಆಗ್ತದ. ಅದೇ ಡೇಟ್ ದಿನ ಸ್ವತಂತ್ರ ಭಾರತದ ಮೊಟ್ಟ ಮೊದಲ ಬಜೆಟ್ ಏನಾಗ್ತಮ್ಮ? ಮಂಡನೆ ಮಾಡುವಂತ ಕೆಲಸವನ್ನ ಮಾಡ್ತದೆ. ಅದು ತಲೆ ತಲೆಯಾಗಿಟ್ಕೊ. ಈಗ ನವೆಂಬರ್ ಇಪ್ಪತ್ತಾರನ್ನ ಯಾಕೆ ಸಂವಿಧಾನ ದಿನ ಅಂತ ಆಚರಣೆ ಮಾಡ್ತಾರೆ ಅಂತಂದ್ರ, ಹತ್ತೊಂಬತ್ ನೂರ ನಲವತ್ತೊಂಬತ್ತು ನವೆಂಬರ್ ಇಪ್ಪತ್ತಾರಕ್ಕ ಸಂವಿಧಾನ ಏನಾಗುತ್ತಮ್ಮ?
ಅಂಗೀಕಾರ.
ಅಂಗೀಕಾರ ಆಗುತ್ತೆ. ಜಾರಿಗೆ ಅಲ್ಲ, ಅಂಗೀಕಾರ. ಅದರ ಸವಿ ನೆನಪಿಗಾಗಿ ನಾವೇನ್ ಮಾಡ್ತೇವಮ್ಮ? ನವೆಂಬರ್ ಇಪ್ಪತ್ತಾರನ್ನ ಸಂವಿಧಾನದ ದಿನ ಅಂತ ಏನ್ ಮಾಡ್ತೇವಿ? ಆಚರಣೆ ಮಾಡುವಂತ ಕೆಲಸವನ್ನ ಮಾಡ್ತೇವೆ. ಇದು ಅಂಶ ಕ್ಲಿಯರ್ ಮಾಡಿ. ಅಂಗೀಕಾರ ಆದ್ಮೇಲೆ ನವೆಂಬರ್ ಹತ್ತೊಂಬತ್ತು ನೂರ ಐವತ್ತು ಜನವರಿ ಇಪ್ಪತ್ತಾರಕ್ಕೆ ಏನ್ ಮಾಡ್ತೇವಮ್ಮ? ಸಂವಿಧಾನ ಅನುಷ್ಠಾನಕ್ಕೆ ಬರ್ತದ, ಜಾರಿಗೆ ಬರ್ತದ. ಆ ನವೆಂಬರ್ ಟ್ವೆಂಟಿ ಸಿಕ್ಸ್ ಬಂತಂತೇಳಿ ಈ ಎರಡು ಅಂಶ ಕ್ಲಿಯರ್ ಆಗ. ನವೆಂಬರ್ ಇಪ್ಪತ್ತಾರು ಸಂವಿಧಾನ ದಿನ, ಎರಡು ಮಾತೇ ಇಲ್ಲ. ಯಾಕಂತ ಕೇಳಿದ್ರೆ ಆ ನವೆಂಬರ್ ಇಪ್ಪತ್ತಾರಕ್ಕೆ ಏನಾಗುತ್ತೆ? ಹತ್ತೊಂಬತ್ತು ನೂರ ನಲವತ್ತೊಂಬತ್ತನೇ ಇಸ್ವಿ ಅಂದು ಸಂವಿಧಾನವನ್ನು ಅಂಗೀಕಾರ ಮಾಡ್ಕೋತಾರೆ. ಆ ನೆನಪು ಇರ್ಲಿ ಅಂತೇಳಿ ಆ ನವೆಂಬರ್ ಇಪ್ಪತ್ತಾರು ಏನು ನಾವೇನ ಏನು ಆಚರಣೆ ಮಾಡ್ತೇವೆ? ಸಂವಿಧಾನ ದಿನ ಅಂತ ಆಚರಣೆ ಮಾಡ್ತೀವಿ. ಇಷ್ಟು ಅಂಶ ಕ್ಲಿಯರ್, ಏನ್ ಡೌಟ್ ಇಲ್ಲ. ಇಸ್ವಿ ಕೇಳಿದ್ರೆ ಇಸ್ವಿ ಮೆನ್ಷನ್ ಮಾಡ್ರಿ, ವಿಧಿ ಕೇಳಿದ್ರೆ ವಿಧಿ ಮೆನ್ಷನ್ ಮಾಡ್ರಮ್ಮ. ಫಸ್ಟ್ ಕೇಳಿದ್ರೆ ಇವ ಸ್ವತಂತ್ರ ಭಾರತ ಫಸ್ಟ್ ಕೇಳಿದ್ರೆ ಇವ ಸಂವಿಧಾನ ಪುಸ್ತಕ ಒಳಗೆ ಏನಂತ ಐತಿ, ಅದು ಯಾವ ಭಾಷೆಯಿಂದ ಬಂದದ, ಅದಕ್ಕೆ ನಾವ್ ಏನಂತ ಕರಿತೀವಿ, ಇದು ಬೇಸಿಕ್ ಅಮ್ಮ. ಇಷ್ಟು ಕ್ಲಿಯರ್ ಮಾಡ್ಕೊಂಡು ಸರ್. ಇಷ್ಟೆಲ್ಲ ಕ್ಲಿಯರ್ ಮಾಡ್ಕೊಂಡ್ಮೇಲೆ ಆ ಬಜೆಟ್ ಅನ್ನ ತಯಾರು ಮಾಡ ಯಾವ ಕೇಳ್ಬೋದು. ಇಷ್ಟೆಲ್ಲ ಓದ್ ಅದನ್ನ ಯಾಕೆ ಹೋಗ್ಬಾರ್ದು? ಓದೇಗ ಆ ತಯಾರು ಮಾಡೋ ಗೊತ್ತಿರ್ಲಿಲ್ಲ ಅಂತಂದ್ರೆ ಸಮಸ್ಯೆ ಆಗುತ್ತೆ. ಹೀಗಾಗಿ ಆ ಬಜೆಟ್ ಅನ್ನ ತಯಾರು ಮಾಡುವಂತ ಸಂಸ್ಥೆ ಯಾವುದು? ಹಣಕಾಸು ಇಲಾಖೆಯ ಆರ್ಥಿಕ ವ್ಯವಹಾರದ ಇಲಾಖೆ ಮಾಡ್ತದ, ಬಜೆಟ್ ಅನ್ನ ತಯಾರು ಮಾಡುವಂತ ಕೆಲಸವನ್ನ ಮಾಡ್ತದೆ. ಕ್ಲಿಯರ್? ಇನ್ನೂ ಒಂದು ತಲೆಯಾಗಿರಲಿ, ಆ ಬಜೆಟ್ ಅನ್ನ ಅಧಿವೇಶನದೊಳಗ ಮಂಡನೆ ಮಾಡುವಂತ ಯಾರಂತಂದ್ರ ಆಯಾ ದೇಶದ ಹಣಕಾಸು ಮಂತ್ರಿ.
ಹಣಕಾಸು ಮಂತ್ರಿಯನ್ನ ಹೊರತುಪಡಿಸಿ ಕೂಡ ಕೆಲವೊಂದು ಅವಧಿ ಒಳಗ ಪಿ ಎಂ ಕೂಡ ಏನ್ ಮಾಡ್ಯಾರ, ಆ ಬಜೆಟ್ ಅನ್ನ ಮಂಡನೆ ಮಾಡುವಂತ ಕೆಲಸವನ್ನ ಮಾಡ್ಯಾರ. ಅಂತ ಪಿ ಎಂ ಯಾವ ಅಂತೇಳಿ ಈಗ ಏನ್ ಮಾಡ್ತಾನೆ ಕ್ಲಿಯರ್ ಮಾಡ್ತಾನೆ. ವಿಶೇಷವಾಗಿ ಹಣಕಾಸು ಮಂತ್ರಿ ಮಂಡನೆ ಮಾಡ್ತಾನ. ನಿಮಗೇನಾದ್ರೂ ಸಿ ಟಿ ಎಕ್ಸಾಮ್ ಒಳಗ, ಉನ್ನತವಾದ ಎಕ್ಸಾಮ್ ಒಳಗ ಹಣಕಾಸು ಮಂತ್ರಿ ಕೇಳುವಲ್ಲಿ ಯಾವ ದೇಶದ ಪ್ರಧಾನಮಂತ್ರಿ ಬಜೆಟ್ ಅನ್ನ ಮಂಡನೆ ಮಾಡಿದ್ದ, ಫಸ್ಟ್ ಯಾವ ಮಾಡಿದ್ದ, ಸೆಕೆಂಡ್ ಯಾವ ಮಾಡಿದ್ದ, ಆಮೇಲೆ ಯಾವ ಮಾಡಿದ್ದ, ಅಥವಾ ಕೆಳಗೆ ನಾಲ್ಕು ಮಂದಿ ಹೆಸರು ಕೊಟ್ಟರೆ ಇವರಲ್ಲಿ ಯಾರು ಅಲ್ಲ ಯಾರು ಹೌದು ಅಂತ ಕೂಡ ಕೇಳ್ಬೋದು. ಅದು ಅದು ಅದೊಂದು ಅಂಶವನ್ನ ಕ್ಲಿಯರ್ ಮಾಡು. ಓಕೆನಾ? ಹಾಗಾದ್ರೆ ಕೇಂದ್ರ ಮುಂಗಡ ಪತ್ರವನ್ನ ಮೊಟ್ಟ ಮೊದಲ ಬಾರಿಗೆ ಯಾವ ಪ್ರಧಾನಮಂತ್ರಿ ಯಾವಾಗ ದೇಶದ ಬಜೆಟ್ ಅನ್ನ ಮಂಡನೆ ಮಾಡಿದ ಕೇಳಂತಂದ್ರ ಹತ್ತೊಂಬತ್ ನೂರ ಐವತ್ತೆಂಟು ಐವತ್ತೊಂಬತ್ತರ ಮುಂಗಡ ಪತ್ರ. ಯಾವ ವರ್ಷದಮ್ಮ? ಹತ್ತೊಂಬತ್ ನೂರ ಐವತ್ತೆಂಟು ಐವತ್ತೊಂಬತ್ತರ ಮುಂಗಡ ಪತ್ರವನ್ನ ಯಾರಂತಂದ್ರ ದೇಶದ ಮೊದಲ ಪ್ರಧಾನಮಂತ್ರಿ ಯಾರಮ್ಮ? ಜವಾಹರ್ ಲಾಲ್ ನೆಹರು. ಇವ ದೇಶದ ಕೇಂದ್ರ ಮುಂಗಡ ಪತ್ರವನ್ನ ಮೊಟ್ಟ ಮೊದಲ ಬಾರಿಗೆ ಮಂಡನೆ ಮಾಡಿದ ದೇಶದ ಪ್ರಧಾನಮಂತ್ರಿ. ಇಸ್ವಿ ಕೇಳ್ಬೋದು, ಇಸ್ವಿ ಮೆನ್ಷನ್ ಮಾಡು. ಇಸ್ವಿ ಕೇಳಿಕಂದ್ರ ಆ ವ್ಯಕ್ತಿ ಹೆಸರು ಕೇಳ, ವ್ಯಕ್ತಿ ಹೆಸರು ಮೆನ್ಷನ್ ಮಾಡು. ವ್ಯಕ್ತಿ ಹೆಸರಂತಿ ಬಾರಿ ಈಜಿ ಐತಿ. ದೇಶದ ಮೊಟ್ಟ ಮೊದಲ ಪ್ರಧಾನಮಂತ್ರಿ ಯಾರಮ್ಮ? ಈ ವ್ಯಕ್ತಿ ಏನ್ ಮಾಡ್ತಾನ, ದೇಶದ ಪ್ರಧಾನಮಂತ್ರಿ ಹುದ್ದೆಯನ್ನ ಇಟ್ಕೊಂಡು ಆತನ ಅವಧಿಯಲ್ಲಿ ಏನ್ ಮಾಡ್ತಾನ, ತಾನೇ ಸ್ವತಃ ಏನ್ ಮಾಡ್ತಾನ, ಮುಂಗಡ ಪತ್ರವನ್ನ ಮಂಡನೆ ಮಾಡುವಂತ ಕೆಲಸವನ್ನ ಮಾಡ್ತಾನ. ಅದು ಯಾವಾಗ ಅಂತಂದ್ರ ಹತ್ತೊಂಬತ್ ನೂರ ಐವತ್ತೆಂಟು ಮತ್ತು ಐವತ್ತೊಂಬತ್ತರ ಇಸ್ವಿಯಲ್ಲಿ. ಈ ವ್ಯಕ್ತಿಯನ್ನ ಹೊರತುಪಡಿಸಿ ಇನ್ನೂ ಕೆಲವೊಂದು ಮಂದಿ ಏನ್ ಮಾಡ್ಯಾರ, ಕೇಂದ್ರ ಮುಂಗಡ ಪತ್ರವನ್ನ ಮಂಡನೆ ಮಾಡುವಂತ ಕೆಲಸವನ್ನ ಮಾಡ್ಯಾರ. ಇವನು ಹೊರತುಪಡಿಸಿ ಇನ್ನೊಬ್ರು ಯಾರಂದ್ರಮ್ಮ, ಇಂದಿರಾ ಗಾಂಧಿ. ಈ ಹೆಣ್ಮಗಳು ಏನ್ ಮಾಡ್ಯಾಳಮ್ಮ, ಕೇಂದ್ರ ಮುಂಗಡ ಪತ್ರವನ್ನ ಪ್ರಧಾನಮಂತ್ರಿ ಹುದ್ದೆಯಲ್ಲಿ ಇಟ್ಕೊಂಡು ಏನ್ ಮಾಡ್ಯಾರ, ಮಂಡನೆ ಮಾಡುವಂತ ಕೆಲಸವನ್ನ ಮಾಡ್ಯಾರ. ಇವರನ್ನ ಹೊರತುಪಡಿಸಿ ಮತ್ತೆ ಯಾರಂತಂದ್ರ ರಾಜೀವ್ ಗಾಂಧಿ, ಇವು ಕೂಡ ಮುಂಗಡ ಪತ್ರವನ್ನ ಮಂಡನೆ ಆಗಿದೆ. ಇವ್ರನ್ನೂ ಕೂಡ ಹೊರತುಪಡಿಸಿ ಕೊನೆಗೆ ಯಾರಂದ್ರಮ್ಮ, ಡಾಕ್ಟರ್ ಮನಮೋಹನ್ ಸಿಂಗ್. ಈ ನಾಲ್ಕು ಜನ ಏನ್ ಮಾಡ್ತಾರೆ, ಪ್ರಧಾನಮಂತ್ರಿಯ ಹುದ್ದೆಯಲ್ಲಿ ಇಟ್ಕೊಂಡು ಕೇಂದ್ರ ಮುಂಗಡ ಪತ್ರವನ್ನ ಮಂಡನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಕ್ಲಿಯರ್? ಫಸ್ಟ್ ಪಿ ಎಂ ಯಾವ ಇಸ್ವಿ ಕೇಳಿದ್ರ ಹೌದಾ? ಹತ್ತೊಂಬತ್ತು ನೂರ ಐವತ್ತೆಂಟು ಐವತ್ತೊಂಬತ್ತು. ಇವರನ್ನ ಹೊರತುಪಡಿಸಿ ಮತ್ಯಾರು ಮತ್ಯಾರು ಇನ್ನೊಬ್ಬ ಯಾವ? ಮನಮೋಹನ್ ಸಿಂಗ್. ಅದ ಇಲ್ಲಿ ಒಂದು ಹೆಸರು ಬರುತ್ತೆ, ಯಾವುದು? ಇಂದಿರಾ ಗಾಂಧಿ. ಆ ಹೆಣ್ಣುಗಳ ಬಗ್ಗೆ ಕ್ಲಿಯರ್ ಮಾಡೋದು. ದೇಶದ ದೇಶದ ಬಜೆಟ್ ಅನ್ನ ಮಂಡನೆ ಮಾಡಿದ ಮೊಟ್ಟ ಮೊದಲ ಮಹಿಳೆ ಯಾರು ಕೂಡ ಕೇಳ. ಬಜೆಟ್ ಅನ್ನ ಮಂಡನೆ ಮಾಡಿದ ಮೊಟ್ಟ ಮೊದಲ ಮಹಿಳೆ. ಈ ಹೆಣ್ಮಗಳ ಹೆಸರು ಬಂದ ಮೇಲೆ ಎರಡು ಕ್ವಶನ್ ಕ್ಲಿಯರ್ ಮಾಡೋಣ. ಮೊದಲ ಮಹಿಳೆ ಬಜೆಟ್ ಅನ್ನ ಮಂಡನೆ ಮಾಡಿದ ಮೊಟ್ಟ ಮೊದಲ ಮಹಿಳೆ ಯಾರಮ್ಮ?
ಬ್ರೈಟ್ನೆಸ್ ಕಡಿಮೆ ಮಾಡ್ಕೊರ್ಲಿ.
ಇಂದಿರಾ ಗಾಂಧಿ. ಯಾವಾಗ ಅಂತಂದ್ರ ಹತ್ತೊಂಬತ್ ನೂರ ಎಪ್ಪತ್ತು ಎಪ್ಪತ್ತೊಂದನೇ ಇಸ್ವಿ.
ಬ್ಯಾಡ್ಲಿ.
ದೇಶದ ಕೇಂದ್ರ ಮುಂಗಡ ಪತ್ರವನ್ನ ಮಂಡನೆ ಮಾಡಿದ ಮೊಟ್ಟ ಮೊದಲ ಮಹಿಳೆ ಯಾರು? ಯಾರಂತಂದ್ರ ಇಂದಿರಾ ಗಾಂಧಿ. ಆ ಅವಧಿ ಒಳಗ ಅದೇ ಹೆಣ್ಮಗಳು ದೇಶದ ಪಿ ಎಂ ಆಗಿದೆ. ಅದನ್ನ ಕೇಳೋ ಬದಲಿ ಇನ್ನೊಂದು ಕ್ವಶನ್ ಕೇಳ್ಬೋದು, ಏನಂತಂದ್ರ ದೇಶದ ಮುಂಗಡ ಪತ್ರವನ್ನ ಹಣಕಾಸು ಮಂತ್ರಿಯಾಗಿ ಮೊಟ್ಟ ಮಂತ್ರಿಯಾಗಿ ಮೊಟ್ಟ ಮೊದಲ ಬಜೆಟ್ ಮಂಡನೆ ಮಾಡಿದ ಮಹಿಳೆ ಯಾರು? ಫಸ್ಟ್ ಫೀಮೇಲ್ ಕೇಳಿದ್ರು ಇಂದಿರಾ ಗಾಂಧಿ. ಹಣಕಾಸು ಮಂತ್ರಿಯಾಗಿ ದೇಶದ ಮುಂಗಡ ಪತ್ರವನ್ನ ಮಂಡಿಸಿದ ಮೊದಲ ಮಹಿಳೆ ಯಾರು ಕೇಳ್ಬೋದಮ್ಮ? ಆ ಹೆಣ್ಣು ಇವರಲ್ಲ, ಈಗ ಪ್ರೆಸೆಂಟ್ ಅದಲ್ಲಮ್ಮ ನಿರ್ಮಲಾ ಸೀತಾರಾಮನ್. ನಿರ್ಮಲಾ ಹಣಕಾಸು ಮಂತ್ರಿಯಾಗಿ ಸೀತಾರಾಮನ್ ಹಣಕಾಸು ಮಂತ್ರಿಯಾಗಿ ದೇಶದ ಕೇಂದ್ರ ಮುಂಗಡ ಪತ್ರವನ್ನ ಅವಾಗ ಇವರು ಪಿ ಎಂ ಹುದ್ದೆಯೊಳಗಿದ್ರ, ಹಿಂಗಾಗಿ ಫಸ್ಟ್ ಮಹಿಳೆ. ಬೈ ಚಾನ್ಸ್ ನಿಮ್ ತಲೆ ಒಳಗ ಹಣಕಾಸು ಮಂತ್ರಿಯಾಗಿ ಪೂರ್ಣಾವಧಿಯ ಹಣಕಾಸು ಮಂತ್ರಿಯಾಗಿ ದೇಶದ ಪತ್ರವನ್ನ ಮಂಡನೆ ಮಾಡಿದ ಮಹಿಳೆ ಹೆಸರು ಕೂಡ ಕೇಳ್ಬೋದು. ಆ ಮಹಿಳೆ ಯಾರು? ನಿರ್ಮಲಾ. ಕ್ಲಿಯರ್? ಕ್ಲಿಯರಾ? ಇನ್ನು ಒಂದು ಅಂಶ, ಎರಡ್ ಸಾವಿರದ ಹದಿನಾರನೇ ಇಸ್ವಿ ತನಕ ನಾನು ನಿಮಗೆಲ್ಲ ಹೇಳಕತ್ತಿಲ್ಲ, ಸಿ ಟಿ ದೃಷ್ಟಿಯಿಂದ ಯಾವ ಯಾವ ಪ್ರಶ್ನೆ ಕೇಳ್ಬೋದು ಅವರ ಬಗ್ಗೆ ಮಾಹಿತಿಯನ್ನು ಕೊಡ. ಹದಿನಾರು ತನಕನೂ ಕೂಡ ಸಾಮಾನ್ಯ ಮುಂಗಡ ಪತ್ರ ಅಂತ ಒಂದಿತ್ತು, ರೈಲ್ವೆ ಮುಂಗಡ ಪತ್ರ ಅಂತ ಒಂದಿತ್ತು. ಎ- ಎಲ್ಲಿ ಮೇಡಮ್ಮ? ಎರಡ್ ಸಾವಿರದ ಹದಿನಾರು ಇಸ್ವಿ. ಆವಾಗ ಇದನ್ನ ಕೊನೆಯದಾಗಿ ಕೊನೆಯ ರೈಲ್ವೆ ಬಜೆಟ್ ಅನ್ನ ಮಂಡಿಸಿದ ಮಂತ್ರಿ ಕೂಡ ಯಾರು ಕೇಳ್ಬೋದು? ಪಿ ಚಿದಂಬರಂ. ಲಾಸ್ಟ್ ಅಲ್ಲ, ಈಗ ಮರ್ತೈತೆ, ಮರ್ದಾದ್ಮೇಲೆ ಲಾಸ್ಟ್ನೇ ಮಂಡನೆ ಆಗತ್ತಲ್ಲ, ಆ ಲಾಸ್ಟ್ನೇ ರೈಲ್ವೆ ಮುಂಗಡ ಪತ್ರವನ್ನ ಮಂಡಿಸಿದ ಮಂತ್ರಿ ಕೇಳ್ಬೋದಮ್ಮ. ಆ ಮಂತ್ರಿ ಯಾರು ಅಂದ್ರೆ ಪಿ ಚಿದಂಬರಂ. ಚಿದಂಬರಂ.
ಕೊನೆಯ ರೈಲ್ವೆ ಮುಂಗಡ ಪತ್ರವನ್ನ ಮಂಡಿಸಿದ ಮಂತ್ರಿ ಪಿ ಚಿದಂಬರಂ. ಕ್ಲಿಯರ್. ಎರಡ್ ಸಾವಿರದ ಹದಿನಾರು ಕೊನೆಯ ರೈಲ್ವೆ ಬಜೆಟ್ ಆದ ಎರಡ್ ಸಾವಿರದ ಹದಿನೇಳಕ್ಕೆ ಏನ್ ಮಾಡ್ತಾನ? ವಿಲೀನ ಮಾಡುವಂತ ಕೆಲಸವನ್ನ ಮಾಡ್ತಾನೆ. ಸಾಮಾನ್ಯ ಬಜೆಟ್ ಒಳಗ ರೈಲ್ವೆ ಮುಂಗಡ ಪತ್ರವನ್ನ ಏನ್ ಮಾಡ್ತಾರೆ? ಮರ್ಜ್ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ವಿಲೀನ, ಮರ್ಜ್ ಆಯ್ತು. ಆ ಮರ್ಜ್ ಆದಾಗ ಮಂತ್ರಿ ಆಗಿ ಕೂಡ ಕೇಳ. ಕೊನೆಯದು ಪಿ ಚಿದಂಬರಂ. ಮರ್ಜ್ ಆದ್ಮೇಲೆ ಆ ಮುಂಗಡ ಪತ್ರವನ್ನ ಮಂಡಿಸಿದ ವ್ಯಕ್ತಿ ಕೂಡ ಯಾರು ಅಂತ ಕೇಳ್ತಾರೆ. ಯಾಕಲ್ಲ ಸಿ ಟಿ ಎಕ್ಸಾಮ್ ಎನ್ ಎ ನಮ್ಮ ತಲೆ ಕೆಟ್ಟು ಹೋಗ್ಬಿಡ್ತಾವ. ನಾನು ಈಗ ಕಷ್ಟ ಹೋದೆ ಇಷ್ಟಿದೆ. ಆ ವಿಲೀನ ಆದಾಗ ಆ ಮುಂಗಡ ಪತ್ರವನ್ನು ಯಾವ ಮಂಡಿ ಮಾಡಿದ್ರೆ ನಾ ಏನ್ ಮಾಡೋದು, ಅದು ಕೂಡ ಹೋಗ್ಬಿಡ್ತದೆ. ಓಕೆನಾ? ವಿಲೀನ ಮಾಡಿದಾಗ ಆ ಮುಂಗಡ ಪತ್ರವನ್ನ ಮಂಡಿಸಿದ ವ್ಯಕ್ತಿ ಅರುಣ್ ಜೇಟ್ಲಿ ಅಂತ. ಪ್ರತಿಯೊಂದು ನೆನಪಿಟ್ಕೋರೆ, ಎಕ್ಸಾಮ್ ಒಳಗೆ ಯಾಕೆ ಅಂತ ಅನ್ನಕ್ಕಾಗಲ್ಲ. ಹೌದಾ? ಕೊನೆಯ ರೈಲ್ವೆ ಬಜೆಟ್ ಎರಡ್ ಸಾವಿರದ ಹದಿನಾರು ಹದಿನೇಳು ವಿಲೀನ ಆಗ್ತದೆ. ವಿಲೀನ ಆದ್ಮೇಲೆ ಆ ಮುಂಗಡ ಪತ್ರವನ್ನ ಮಂಡನೆ ಮಾಡಿದಂತ ಮಂತ್ರಿ ಆಗಿರ್ತಾರೆ ಅರುಣ್ ಜೇಟ್ಲಿ. ಕ್ಲಿಯರ್ ಆಗ್ಬೋದಾ? First P M Jawaharlal Nehru, ಆ ನಂತರ ಆ ನಂತರ ಆಮೇಲೆ ದೇಶದ ಮೊದಲ ಹಣಕಾಸು ದೇಶದ ಮೊದಲ ಮುಂಗಡ ಪತ್ರವನ್ನ ಮಂಡಿಸಿದ ಮಹಿಳೆ ಇಂದಿರಾ ಗಾಂಧಿ. ಮೊದಲ ಮುಂಗಡ ಪತ್ರ ಅದು ಪೂರ್ಣಾವಧಿಯ ಹಣಕಾಸು ಸಚಿವರಾಗಿ ದೇಶದ ಮುಂಗಡ ಪತ್ರವನ್ನ ಮಂಡಿಸಿದ ಮೊದಲ ಮಹಿಳೆ ನಿರ್ಮಲಾ ಸೀತಾರಾಮನ್. ಈ ನಿರ್ಮಲಾ ಸೀತಾರಾಮನ್ ಇನ್ನೊಂದು ಇನ್ನೊಂದು ನೆನಪಿಗೆ ಬರ್ತಾರೆ. ಏನ್ ನೆನಪಿಗೆ ಅಂತಂದ್ರ ಈ ನಿರ್ಮಲಾ ಸೀತಾರಾಮನ್ ಅತಿ ದೀರ್ಘಾವಧಿಯ ಮುಂಗಡ ಪತ್ರವನ್ನ ಮಂಡನೆ ಮಾಡಿದ ಕೀರ್ತಿಯಾಗೈತಿ ನಿರ್ಮಲಾ ಸೀತಾರಾಮನ್. ಅತಿ ದೀರ್ಘಾವಧಿ ಅತಿ ದೀರ್ಘಾವಧಿ ಅಂತಂದ್ರ ಈ ಹೆಣ್ಮಗಳು ಎರಡ್ ಸಾವಿರದ ಇಪ್ಪತ್ತರ ಮುಂಗಡ ಪತ್ರವನ್ನ ಯಾವ ವರ್ಷದ್ದು? ಎರಡ್ ಸಾವಿರದ ಇಪ್ಪತ್ತರ ಮುಂಗಡ ಪತ್ರವನ್ನ ಎರಡು ತಾಸು ನಲವತ್ತೆರಡು ನಿಮಿಷ ಭಾಷಣ ಮಾಡಿ ಆ ಮುಂಗಡ ಪತ್ರವನ್ನು ಓದುವಂತ ಕೆಲಸವನ್ನು ಮಾಡ್ತಾರೆ. ಎಷ್ಟು ಗಂಟೆ? ಎರಡು ಗಂಟೆ ನಲವತ್ತೆರಡು ನಿಮಿಷ. ಇದು ದಾಖಲೆ ಆಗಿದೆ. ದಾಖಲೆ ಏನ್ ದಾಖಲೆ ಅಂತಂದ್ರ ದೇಶದ ಎಷ್ಟೇ ಬಜೆಟ್ಗಳ ಅಷ್ಟು ಬಜೆಟ್ ಒಳಗ ಅತಿ ದೀರ್ಘಾವಧಿಯ ಬಜೆಟ್ ಅನ್ನ ಮಂಡಿಸಿದ ಕೀರ್ತಿಯಾಗಿ ಬರ್ತದೆ ನಿರ್ಮಲಾ ಸೀತಾರಾಮನ್. ಎಷ್ಟು ಗಂಟೆ? ಎರಡು ತಾಸು ಸಾಮಾನ್ಯ ಅಲ್ಲ. ನಾವು ಒಂದ್ ತಾಸು ಮಾತಾಡ್ಬೇಕನ್ನ ಕತಿ ಬಿಟ್ಟು ಅಂತ ಬಿದ್ದು ಬಿಡದೆ ಅವ್ರು ಆ ಟೈಮ್ನಾಗ ಮತ್ತೆ ಬಿದ್ದು ಮತ್ತೆ ಚಹಾ ಕುಡಿದು ನೀರು ಕುಡಿದು ಮತ್ತೆ ಸ್ಟಡಿಯಾಗಿ ಏನ್ ಮಾಡ್ಯಾರ, ಆ ಬಜೆಟ್ ಅನ್ನ ಮಂಡನೆ ಮಾಡುವಂತ ಕೆಲಸವನ್ನ ಮಾಡ್ಯಾರ. ಖುಷಿ ವಿಚಾರ. ಈ ವರ್ಷ ಅಷ್ಟ ಟೈಮ್ ಆಗಿಲ್ಲ. ಈ ವರ್ಷ ಏನ್ ಮಾಡ್ಯಾರಮ್ಮ, ಒಂದು ತಾಸು ಸಮಥಿಂಗ್ ಅವಧಿಯಲ್ಲಿ ಏನ್ ಮಾಡ್ಯಾರ, ಮಂಡನೆ ಮಾಡಕ್ಕೆ ಕೆಲಸವನ್ನು ತಗೊಂಡಾರ. ಕ್ಲಿಯರಾ? ಓಕೆ. ಈಗ ಇದೇನು ಯಾಕೆ ತಾಸು ಅಲ್ಲ, ಯಾಕೆ ತಾಸು ಅಲ್ಲ, ಸಾಮಾನ್ಯವಾಗಿ ಬಜೆಟ್ ನ ಮಂಡನೆ ಮಾಡಕ್ಕೆ ಎಷ್ಟು ಟೈಮ್ ಬೇಕು ಅಂತ ಉಲ್ಲೇಖ ಮಾಡಿ. ಸಾಮಾನ್ಯವಾಗಿ ಬಜೆಟ್ ಮಂಡಿಸಲು ಬೇಕಾದಂತಹ ಅವಧಿ ತೊಂಬತ್ತು ನಿಮಿಷದಿಂದ ಒಂದು ನೂರ ಇಪ್ಪತ್ತು ನಿಮಿಷ. ಸೀಟು ಕೇಳ್ಬೋದು, ಬಜೆಟ್ ಮಂಡಿಸಲು ಸಾಮಾನ್ಯ ಅವಧಿ ಎಷ್ಟು, ಎಷ್ಟು ಒಳಗೆ ಮುಗಿಸ್ಬೇಕಂತ ಐತಿ? ತೊಂಬತ್ತರಿಂದ ತೊಂಬತ್ತು ನಿಮಿಷದಿಂದ ಒಂದು ನೂರ ಇಪ್ಪತ್ತು ನಿಮಿಷ. ಇದು ಸಾಮಾನ್ಯ ಅಷ್ಟೊಳಗೆ ಮುಗಿಸ್ಬೇಕಂತ, ಮುಗಿಸೋದಿಲ್ಲ ಅಷ್ಟು ಒಳಗೆ ಸಫಿಷಿಯಂಟ್ ಆಗಿ ಆದ್ರೆ ದಾಟಬಹುದು, ಅದಕ್ಕಿಂತ ಕಡಿಮೆ ಕೂಡ ಏನ್ ಮಾಡ್ಬೋದು ನಾವು ಬಜೆಟ್ ಅನ್ನ ಮಂಡನೆ ಮಾಡುವಂತ ಕೆಲಸವನ್ನ ಮಾಡ್ತೀವಿ. ಕ್ಲಿಯರ್? ಕ್ಲಿಯರಾ? ಇನ್ನೊಂದು ಎರಡು ಸಾವಿರದ ಕ್ಲಿಯರ್ ಮಾಡಿ ಯಾಕಂದ್ರೆ ಇನ್ನೊಂದು ಇಷ್ಟು ಐತೆ, ಅದನ್ನು ಕ್ಲಿಯರ್ ಮಾಡ್ತಾನೆ. ಇನ್ನೊಂದು ಬಜೆಟ್ ಅನ್ನ ಎರಡ್ ಸಾವಿರದ ಇಸ್ವಿ ಬರೋ ತನಕ ಹತ್ತೊಂಬತ್ತು ನೂರ ನಲವತ್ತೇಳು ಏನ್ ಚಾಲು ಆಗ್ತಲ್ಲ, ಹತ್ತೊಂಬತ್ತು ನೂರ ನಲವತ್ತೇಳು ಚಾಲು ಆಗಿದ್ದು ಎರಡ್ ಸಾವಿರದ ಇಸ್ವಿ ತನಕ ಇಸ್ವಿ ತನಕ ಮುಂಗಡ ಪತ್ರವನ್ನ ಸಾಯಂಕಾಲ ಐದು ಗಂಟೆಗೆ ಮಂಡನೆ ಆಗ್ತದೆ. ಎಷ್ಟು ಗಂಟೆಗೆ? ಐದು ಗಂಟೆ. ಬೆಳಗ್ಗೆ ಅಲ್ಲ, ಸಾಯಂಕಾಲ ಐದು ಗಂಟೆಗೆ. ಎಲ್ಲಿಂದ ಎಲ್ಲಿ ತನಕ? ಹತ್ತೊಂಬತ್ತು ನೂರ ನಲವತ್ತೇಳರಿಂದ ಎರಡ್ ಸಾವಿರದ ಇಸ್ವಿ ತನಕ ಬಜೆಟ್ ಅನ್ನ ಮಂಡನೆ ಮಾಡುವ ಅವಧಿ ಟೈಮಿಂಗ್ ಎಷ್ಟಿತ್ತು ಅಂತಂದ್ರ ಸಾಯಂಕಾಲ ಐದು ಗಂಟೆ. ಎರಡ್ ಸಾವಿರದ ಇಸ್ವಿ ಒಳಗಡೆ ಏನ್ ಮಾಡ್ತಾರೆ, ಬದಲಾವಣೆ ಮಾಡುವ ಕೆಲಸವನ್ನ ಮಾಡ್ತಾರೆ. ಸಾಯಂಕಾಲ ಯಾಕೆ ಮಂಡನೆ ಮಾಡಬೇಕು, ಬೆಳಗಿನ ಜಾವ ಮಾಡಬೇಕು ಅಂತೇಳಿ ಈ ಪದ್ಧತಿಯನ್ನ ಕೇಳಿ, ಈ ಪದ್ಧತಿ ನಮ್ಮಲ್ಲಿ ಇದು ಬ್ರಿಟಿಷರ ಪದ್ಧತಿ. ಅದನ್ನ ಯಾಕೆ ನಾವು ಪಾಲನೆ ಮಾಡೋದು ಅಂತೇಳಿ ನಾವು ಅಂತೇಳಿ ಆ ಐದು ಗಂಟೆ ಸಾಯಂಕಾಲ ಮಾಡ್ತಾರೆ. ಆ ಸಾಯಂಕಾಲ ಐದು ಗಂಟೆ ಇದ್ದಂತ ಅವಧಿಯನ್ನ ಎರಡ್ ಸಾವಿರದ ಇಸ್ವಿ ಅಲ್ಲಿ ಬೆಳಿಗ್ಗೆ ಏನ್ ಮಾಡ್ತಾರ, ಹನ್ನೊಂದು ಗಂಟೆಗೆ ಮಂಡನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಎಷ್ಟು ಗಂಟೆಗೆ? ಬಜೆಟ್ ಎಷ್ಟು ಗಂಟೆ ಇತ್ತು? ಸಾಯಂಕಾಲ ಐದು ಗಂಟೆಗಿತ್ತು.
ಸಾಯಂಕಾಲ.
ಎಲ್ಲಿ ತನಕ? ಎರಡ್ ಸಾವಿರದ ಇಸ್ವಿ ತನಕ. ಈ ಪ್ರಾಜೆಕ್ಟ್ ಆಗಿ ಯಾವಾಗ ಮಂಡನೆ ಮಾಡ್ತಾರಮ್ಮ? ಬೆಳಗ್ಗೆ ಹನ್ನೊಂದು ಗಂಟೆಗೆ ಮಾಡ್ತಾರ. ಕೇಂದ್ರ ಮುಂಗಡ ಪತ್ರವನ್ನ ಮಂಡನೆ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಕ್ಲಿಯರ್? ಓಕೆ. ಇನ್ನು ಒಂದು ಅದೊಂದು ಅಂಶವನ್ನ ಕ್ಲಿಯರ್ ಮಾಡಿ. ಹತ್ತೊಂಬತ್ತು ನೂರ ಐವತ್ತೈದು ಇದನ್ನು ಕ್ಲಿಯರ್ ಮಾಡೋಣ. ಹತ್ತೊಂಬತ್ತು ನೂರ ಐವತ್ತೈದನೆಯ ಇಸ್ವಿ ತನಕ, ನೈನ್ಟೀನ್ ಫಿಫ್ಟಿ ಇಸ್ವಿ ತನಕ ಕೇಂದ್ರ ಮುಂಗಡ ಪತ್ರವನ್ನು ಕೇವಲ ಇಂಗ್ಲಿಷ್ ಭಾಷೆಯಲ್ಲಿ ಮಾತ್ರ ಮುದ್ರಣ ಮಾಡಲಾಗ್ತಾ ಇತ್ತು. ಯಾವ ಭಾಷೆ?
ಇಂಗ್ಲೀಷ್ ಭಾಷೆ.
ಎಲ್ಲಿ ತನಕ? ಹತ್ತೊಂಬತ್ತು ನೂರ ಐವತ್ತೈದರ ತನಕ ಕೇಂದ್ರ ಮುಂಗಡ ಪತ್ರವನ್ನ ಇಂಗ್ಲಿಷ್ ಭಾಷೆಯಲ್ಲಿ ಮಾತ್ರ ಮುದ್ರಿಸಲಾಗುತ್ತಿತ್ತು. ಆ ಹತ್ತೊಂಬತ್ತು ನೂರ ಐವತ್ತು ಮುಗಿದ ಮೇಲೆ ಆ ಇಂಗ್ಲಿಷ್ ಭಾಷೆ ಜೊತೆಗೆ ಹಿಂದಿ ಸಮೇತ ಏನ್ ಮಾಡ್ತಾರೆ, ಮುದ್ರಣ ಮಾಡುವಂತ ಪದ್ಧತಿ ಏನಾದ್ರು ಚಲಾವಣೆಗೆ. ಓನ್ಲಿ ಇಂಗ್ಲಿಷ್ ಎಲ್ಲಿ ತನಕ? ನೈನ್ಟೀನ್ ಫಿಫ್ಟಿ ಫೈವ್ ತನಕ. ನೈನ್ಟೀನ್ ಫಿಫ್ಟಿ ಫೈವ್ ಆದ್ಮೇಲೆ ಆ ಬಜೆಟ್ ಅನ್ನ ಏನ್ ಮಾಡ್ತಾರಮ್ಮ, ಇಂಗ್ಲಿಷ್ ಜೊತೆಗೆ ಹಿಂದಿ ಕೂಡ ಏನ್ ಮಾಡ್ತಾರೆ, ಮುದ್ರಣ ಮಾಡುವಂತ ಕೆಲಸವನ್ನ ಮಾಡ್ತಾರೆ. ಕ್ಲಿಯರಾ? ಇದೊಂದು ಇಸ್ವಿ, ಇದೊಂದು ಇಸ್ವಿ. ಇಷ್ಟು ಏನಮ್ಮ ಬಜೆಟ್ ಬಗ್ಗೆ ಇವತ್ತು ಪೀಠಿಕೆ ಇನ್ನೂ ಮುಗಿದಿಲ್ಲ. ಇದು ಬಹಳ ವಿಸ್ತಾರವಾಗಿ ಪೀಠಿಕೆ ಮಾಡ್ಬೇಕಾದ್ರೆ ಇನ್ನೊಂದು ಕ್ಲಾಸ್ ಬೇಕು. ಆ ಪೀಠಿಕೆ ಬಗ್ಗೆ ನೆಕ್ಸ್ಟ್ ಕ್ಲಾಸ್ ಒಳಗೆ ನಾನು ಕಂಟಿನ್ಯೂ ಮಾಡುವಂತ ಕೆಲಸವನ್ನ ಮಾಡ್ತೀನಿ. ಓಕೆನಾ?